bidar ಜಿಲ್ಲೆಯ ಎಲ್ಲ ಗೌರವಾನ್ವಿತ ನಾಗರಿಕರೇ, ತಮಗೆ bidar ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು bidar ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನಮಸ್ಕಾರಗಳು. ಈ ಒಂದು ವಿಡಿಯೋವನ್ನು ತಮಗೆ ಈಗ ಮಾಡಲಿಕ್ಕೆ ಮುಖ್ಯ ಉದ್ದೇಶ ಏನಂದರೆ, ತಮಗೆಲ್ಲ ಗೊತ್ತಿದೆ, ದೇಶಾದ್ಯಂತ ಇವತ್ತು ಸೈಬರ್ ಅಪರಾಧಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಾ ಇದೆ. ಅದಕ್ಕೆ ನಮ್ಮ bidar ಜಿಲ್ಲೆ ಕೂಡ ಏನಂದರೆ ಹೊರತಾಗಿಲ್ಲ ಅಂತ ಹೇಳ್ಬೋದು. ಈ ಸೈಬರ್ ಅಪರಾಧಗಳನ್ನು ನಾವು ತಡೆಗಟ್ಟುವುದು ಮತ್ತು ಪ್ರಕರಣಗಳು ಆದಾಗ ಏನಂತಂದರೆ ಅದನ್ನು ದಾಖಲು ಮಾಡಿ ಪತ್ತೆ ಹಚ್ಚುವುದು, ಎರಡೂ ಕೆಲಸಗಳನ್ನು bidar ಜಿಲ್ಲೆ ಪೊಲೀಸರು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೇವೆ. ಆದರೆ ಇದರಲ್ಲಿ ಮುಖ್ಯವಾಗಿ ಬೇರೆ ಬೇರೆ ಅನ್ಯ ರೀತಿಯಲ್ಲಿ ಪ್ರತಿ ಬಾರಿ ಏನಂದರೆ ಸೈಬರ್ ಅಪರಾಧದಲ್ಲಿ ತೊಡಗಿರುವಂತಹವರು ಒಂದು ಹೆಜ್ಜೆ ಮುಂದೆ ಹೋಗಿ ಅಪರಾಧಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಅಂತಹ ಅಪರಾಧಗಳ ವಿರುದ್ಧ ನಮ್ಮ ಜಿಲ್ಲೆಯ ನಾಗರಿಕರನ್ನು ಎಚ್ಚರಿಸುವಂಥದ್ದು bidar ಜಿಲ್ಲೆಯ ಪೊಲೀಸರ ಆದ್ಯ ಕರ್ತವ್ಯ ಅಂತ ಭಾವಿಸ್ತೇನೆ. ಆದ್ದರಿಂದ ಇವತ್ತು ನಾವು ನಮ್ಮ ಸೆನ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರಾದಂಥ ಶ್ರೀ ಶಿವಾನಂದ್ ಗಾಣಿಗೇರವರು ಹಾಗೂ bidar ಜಿಲ್ಲೆಯ ಹೆಸರಾಂತ ನಮ್ಮ ಹಾಸ್ಯ ಕಲಾವಿದರಾದಂತಹ ಶ್ರೀ ರಘುಪ್ರಿಯ ಮತ್ತು ಅವರ ತಂಡದವರು ಹಲವಾರು ಸೈಬರ್ ಅಪರಾಧಗಳ ಕುರಿತು ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸಲು ಇಲ್ಲಿ ವಿಡಿಯೋಗಳನ್ನು, ಜಾಗೃತಿ ವಿಡಿಯೋಗಳನ್ನು ಮಾಡಿರ್ತಾರೆ. ಈ ಜಾಗೃತಿ ವಿಡಿಯೋಗಳನ್ನು ತಾವು ನೋಡೋದ್ರ ಮೂಲಕ ಮತ್ತು ಹೆಚ್ಚೆಚ್ಚು ಏನಂತಂದರೆ ಪ್ರತಿಯೊಬ್ಬರಿಗೂ ಇದನ್ನು ಫಾರ್ವರ್ಡ್ ಮಾಡೋದ್ರ ಮೂಲಕ, ಶೇರ್ ಮಾಡೋದ್ರ ಮೂಲಕ ಎಲ್ಲರಿಗೂ ಏನಂದರೆ ಇದನ್ನು ಜಾಗೃತಿ ಮೂಡಿಸಬೇಕಾಗ್ತದೆ. ಯಾಕೆ ಅಂತಂದರೆ ಇವತ್ತು ತಾವೆಲ್ಲ ಏನಂದರೆ ನೋಡಿದಿರಿ, ಜಾಮ್ತಾರ ಅಂಥೇಳಿ ಭಾಳ ಫೇಮಸ್ ಆಗಿ ಏನಂತಂದರೆ ಇವತ್ತು ಒಂದು ಸೀರೀಸ್, ವೆಬ್ ಸೀರೀಸ್ ಕೂಡ ಬಂತು. ಇದರಲ್ಲಿ ಏನಂದರೆ ಬೇರೆ ಬೇರೆ ಅನ್ಯ ಮಾರ್ಗದಲ್ಲಿ ಏನಂದರೆ ಇವತ್ತು ಸೈಬರ್ ಕಳ್ಳರು ಯಾವ ಥರ ಕೆಲಸ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಾಗ್ತದೆ. ಇದನ್ನು ನಾವು ತಡೆಗಟ್ಟಬೇಕು ಅಂತಂದರೆ ಈ ಎಲ್ಲ ವಿಡಿಯೋಗಳನ್ನು ತಾವು ನೋಡಬೇಕು, ಅರ್ಥ ಮಾಡ್ಕೋಬೇಕು, ಅರಿವು ಪಡಿಬೇಕು ಮತ್ತು ಬೇರೆಯವರಿಗೂ ಕೂಡ ಏನಂದರೆ ಅರಿವು ಮೂಡಿಸಲಿಕ್ಕೆ ತಾವೆಲ್ಲ ಏನಂದರೆ ಸಹಕಾರ ಮಾಡಬೇಕು ಅಂಥೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇನೆ. ಈ ಒಂದು ಜಾಗೃತಿ ವಿಡಿಯೋನಲ್ಲಿ ಮುಖ್ಯವಾಗಿ ನಾವು ಏನಂದರೆ ಈ ಇನ್ವೆಸ್ಟ್ಮೆಂಟ್ ಫ್ರಾಡ್ಗಳು ಅಂದರೆ ಏನು ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಅಂತೇಳಿ ಹೇಳಿ ವಂಚನೆ ಮಾಡ್ತಾರೆ ಆ ಥರದ್ದು, ಮತ್ತು ಡೀಪ್ ಫೇಕ್ ಏನಂದರೆ ಫ್ರಾಡ್, ಜೊತೆಗೆ OTP ನಂಬರ್ಗಳನ್ನು ನಿಮಗೆ ಕಳಿಸಿದ್ದೀವಿ, ನಮಗೆ ಶೇರ್ ಮಾಡಿ ಅಂತ ಹೇಳುವ ಮುಖಾಂತರ ಮಾಡುವಂತಹ ವಂಚನೆಗಳಿರಬಹುದು, ಅಥವಾ ಈ ಇನ್ಸ್ಟಂಟಾಗಿ ಸಾಲ ಕೊಡ್ತೀವಿ, ನಿಮಗೆ ಕೂಡಲೇ ಸಾಲ ಕೊಡ್ತೀವಿ, ಯಾವುದೇ ದಾಖಲಾತಿಗಳ ಅಗತ್ಯ ಇರೋದಿಲ್ಲ ಅಂತ ಹೇಳೋದ್ರ ಮುಖಾಂತರ ಏನಂದರೆ ನಿಮಗೆ ಮೊದಲು ಅವರು ಹಣವನ್ನು ತಮ್ಮಿಂದ ಪಡೆದುಕೊಂಡು ತಮಗೆ ವಂಚನೆ ಮಾಡ್ತಾರೆ.
ಜೊತೆಗೆ ವಾಟ್ಸಪ್ನಲ್ಲಿ ಕೆಲವೊಂದು ಬಾರಿ ಏನಂದರೆ ಅಶ್ಲೀಲವಾದಂತಹ ವಿಡಿಯೋ ಚಿತ್ರಗಳ ಒಂದು ಲಿಂಕ್ಗಳನ್ನು ಕಳಿಸಿ, ನೀವು ಅದನ್ನು ಡೌನ್ಲೋಡ್ ಮಾಡಿ ನೋಡಿದಾಗ ಏನಂದರೆ ತಮ್ಮ ಏನು ಮಾಹಿತಿ ಏನಿದೆ ತಮ್ಮ ಮೊಬೈಲ್ನಲ್ಲಿ ಅದನ್ನು ಏನಂದರೆ ಇವರು ಪಡೆದುಕೊಂಡು ಮಾಡುವಂತಹ ಫ್ರಾಡ್ ಇರ್ಬೋದು. ಜೊತೆಗೆ ಆನ್ಲೈನ್ ಪರ್ಚೇಸ್ ಮಾಡಲಿಕ್ಕೆ ಏನಂದರೆ ಅತ್ಯಂತ ಕಡಿಮೆ ದರದಲ್ಲಿ ಹೆಚ್ಚು ಬೆಲೆ ಬಾಳುವಂತಹ ವಾಹನಗಳು ಅಥವಾ ಏನಾದರೂ ವಸ್ತುಗಳನ್ನು ಇವತ್ತು ಮಾರಾಟಕ್ಕಿಟ್ಟಿದ್ದೀವಿ ಅಂಥೇಳಿ ತಮಗೆ ಮೋಸ ಮಾಡಿ ವಂಚನೆ ಮಾಡುವಂಥದ್ದು. ಜೊತೆಗೆ ಮಿಲಿಟರಿ ಅಧಿಕಾರಿಗಳು ನಾವಾಗಿದ್ದೀವಿ, ನಮಗೆ ಟ್ರಾನ್ಸ್ಫರ್ ಆಗಿದೆ, ನಾವು ಇಂತಹ ಪೊಲೀಸ್ ಅಧಿಕಾರಿಗಳ ಸ್ನೇಹಿತರಾಗಿದ್ದೀವಿ ಅಂಥೇಳಿ ತಮಗೆ ಸುಳ್ಳು ಮಾಹಿತಿಗಳನ್ನು ಹೇಳಿ ಅತ್ಯಂತ ಬೆಲೆ ಬಾಳುವ ಏನಂದರೆ ಪೀಠೋಪಕರಣಗಳನ್ನು ಅತ್ಯಂತ ಕಡಿಮೆ ದರದಲ್ಲಿ ನಿಮಗೆ ಕೊಡ್ತೀವಿ ಅಂತ ಹೇಳಿ ಮಾಡುವಂತಹ ವಂಚನೆ ಕೂಡ ಇದರಲ್ಲಿರ್ತದೆ. ಜೊತೆಗೆ ಏನು CEIR ಒಂದು ಪೋರ್ಟಲ್ನ ಬಳಸಿ ಕಳೆದೋದಂಥ ಮೊಬೈಲ್ಗಳನ್ನು ತಾವು ಹೇಗೆ ವಾಪಸ್ಸು ಪಡೆಯಬಹುದು ಅನ್ನೋದರ ಬಗ್ಗೆ ಕೂಡ ಇದರಲ್ಲಿ ಜಾಗೃತಿ ಮಾಡಲಾಗಿದೆ. ಜೊತೆಗೆ ಏನು ಈ ಕಾಲ್ ಸೆಂಟರ್ಗಳಿರ್ತದೆ, ಅಂದರೆ ಫೇಕ್ ಕಾಲ್ ಸೆಂಟರ್ಗಳು, ಅಲ್ಲಿಂದ ತಮಗೆ ಫೋನ್ ಬಂದು ತಮಗೆ ಗೈಡ್ ಮಾಡಿ, ಇಲ್ಲ ಏನಂತಂದರೆ ತಾವು ಯಾವುದೋ ಒಂದು ವಿಷಯದ ಬಗ್ಗೆ ಸರ್ಚ್ ಮಾಡಿರ್ತೀರ, ಅದರ ಮಾಹಿತಿಯನ್ನು ತೆಗೆದುಕೊಂಡು ತಮಗೆ ಏನು ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಅವರು ಮುಂಚಿತವಾಗಿ ಪಡೆದುಕೊಂಡು ಅದನ್ನು ಕೂಡ ಏನಂದರೆ ವಂಚನೆ ಮಾಡುವುದರ ಮೂಲಕ ತಮ್ಮ ಅಕೌಂಟ್ನಲ್ಲಿರುವಂಥ ಹಣವನ್ನು ಅಥವಾ ತಮ್ಮನ್ನೇ ಏನಂದರೆ ಅವರು ಮನವೊಲಿಸಿ ಬೇರೆ ಬೇರೆ ಆದಂತಹ ಅಕೌಂಟ್ಗಳಿಗೆ, ಫೇಕ್ ಅಕೌಂಟ್ಗಳಿಗೆ ಏನಂದರೆ ಹಣಗಳನ್ನು ಟ್ರಾನ್ಸ್ಫರ್ ಮಾಡುವಂಥ ಒಂದು ಜಾಲ ಏನಂದರೆ ಇವತ್ತು ವರ್ಕ್ ಮಾಡ್ತಾ ಇದೆ. ಅಂತಹದರ ವಿರುದ್ಧವಾಗಿ ನಾವೆಲ್ಲ ಏನಂದರೆ ಜಾಗೃತರಾಗಬೇಕು ಮತ್ತು ಸೈಬರ್ ಅಪರಾಧಗಳನ್ನು ನಾವು ಅದಕ್ಕೆ ಬಲಿಯಾಗದಂತೆ, ಅದಕ್ಕೆ ಬಲಿಪಶು ಆಗದಂತೆ ನಮ್ಮನ್ನು ನಾವು ಕೂಡ ಏನಂದರೆ ಜಾಗೃತ ಮಾಡ್ಕೋಬೇಕು. ಜೊತೆಗೆ ಮತ್ತೊಬ್ಬರನ್ನು ಕೂಡ ಜಾಗೃತಿ ಮಾಡಬೇಕು. ಇದರಲ್ಲಿ ಟೋಲ್ ಫ್ರೀ ನಂಬರ್ 1930, ಇದನ್ನು ಯಾರೂ ಮರಿಬಾರ್ದು. ಈ ನಂಬರ್ಗೆ ತಾವು 60 ನಿಮಿಷಗಳ ಒಳಗಾಗಿ, ಈ ಥರ ಸೈಬರ್ ಅಪರಾಧ ಜರುಗಿದ 60 ನಿಮಿಷದ ಒಳಗಾಗಿ ತಾವು ಏನಂದರೆ ಕಂಪ್ಲೇಂಟ್ ಕೊಟ್ಟರೆ ಆ ಒಂದು ಅಕೌಂಟ್ನ ಏನಂದರೆ ಫ್ರೀಸ್ ಮಾಡಲಿಕ್ಕೆ ಅವಕಾಶ ಸಿಗ್ತದೆ ಮತ್ತು ಬ್ಯಾಂಕ್ ಕೂಡ ಏನಂದರೆ ಹಣವನ್ನು ಮರಳಿಸಲಿಕ್ಕೆ ಕೂಡ ಪ್ರಾಮಾಣಿಕ ಪ್ರಯತ್ನ ಇಲ್ಲಿ ಮಾಡಲಾಗ್ತದೆ. ಈ ಎಲ್ಲ ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೀನಿ. ಇದನ್ನು ತಾವು ಬಹಳ ಗಂಭೀರವಾಗಿ ಪರಿಗಣಿಸಿ ಮಾಡ್ತೀರಿ ಅಂತ ಹೇಳಿ ನಾನು ನಂಬಿದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
5 ನಿಮಿಷ.